ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಸೋಮವಾರದ ಬೆಳಗಿನ ವ್ಲಾಗ್ ಆಗಿರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಫ್ಲಿಪ್ಕಾರ್ಟಲ್ಲಿ ಈಗ ದಸರಾ ಆಫರ್ ನಡೀತಾ ಇರೋದ್ರಿಂದ ಎಲ್ಲ ವಸ್ತುಗಳ ಮೇಲೆ ಆಫರ್ ಮೇಲೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಕೆಲವೊಂದು ವಸ್ತುಗಳನ್ನು ತರಿಸಿದ್ದೀನಿ ಮನೆಗೆ.
ಇದು ಒನ್ ಡೇ ಟೂರ್ ಬ್ಯಾಗ್ ಅಂತೆ. ಒನ್ ಡೇ ಎಲ್ಲಾದರೂ ಹೋಗೋದಿದ್ರೆ ಟೂರ್ಗಳಿಗೆ ಎತ್ಕೊಂಡು ಹೋಗ್ಬೋದು. ಮನೇಲಿರೋ ಬ್ಯಾಗ್ಗಳೆಲ್ಲ ಒಂದು ಸ್ವಲ್ಪ ಜಿಪ್ಪೆಲ್ಲ ಹೋಗಿತ್ತು, ರೆಡಿ ಮಾಡಿಸಿದ್ರು ಕೂಡ ಯಾಕೋ ಅದು ಬಾಳಿಕೆ ಬರ್ತಾ ಇಲ್ಲ. ಹಂಗಾಗಿ ಇದನ್ನು ಆರ್ಡ್ರ್ ಮಾಡಿದ್ದಾನೆ. Kit bag type, one day two ಡೇಸ್ಗೆಲ್ಲ ಹೋಗ್ತಾರಲ್ಲ ಒಬ್ಬರು ಇಬ್ಬರು ಅಂಥದ್ದು, ಅದು ಇದನ್ನು ಯೂಸ್ ಮಾಡ್ಕೊಬೋದು. ಫ್ಲಿಪ್ಕಾರ್ಟಲ್ಲಿ ತುಂಬಾ ಆಫರ್ ನಡೀತಾ ಇದೆಯಂತೆ ಈಗ. ಯುಗಾದಿ ಸಾರಿ ದಸರಾ ಆಫರ್ ಇರ್ಬೋದು. ದಸರಾ ಈಗ ಸ್ಟಾರ್ಟ್ ಆಗ್ತಿದೆಯಲ್ಲ, ಹಂಗಾಗಿ. ಇದಕ್ಕೆ ಎಷ್ಟು ಕೊಟ್ಟ? ಇದೂ ಕಡಿಮೆನೇ ಇದೆ ಫ್ರೆಂಡ್ಸ್ ಪ್ರೈಸ್, ಎಷ್ಟು ಅಂತ ಗೊತ್ತಾಗ್ತಾ ಇಲ್ಲ ಇದರಲ್ಲಿ. ಎರಡು ಬ್ಯಾಗ್ ಬಂದಿದೆ, ಎರಡು ಬ್ಯಾಗ್ ಕಾಂಬೋ ಇದು ನೋಡಿ, ಚೆನ್ನಾಗಿದೆ ಬ್ಯಾಗ್. ಚಾಪರ್ ಯುಟಿಲಿಟಿ ಕಾಂಬೋ ಅಂತ ಹೇಳ್ಬಿಟ್ಟು ಇದು ಕೂಡ ಆಫರಲ್ಲಿ ಇತ್ತು. ಏನೋ ಆಫರ್ ನಡೀತಿದೆಯಂತೆ ಫ್ಲಿಪ್ಕಾರ್ಟಲ್ಲಿ ನೋಡಿ. ಇದು ಕೂಡ ತರಿಸಿದ್ದೇನೆ, ತ್ರೀ ಹಂಡ್ರೆಡು. ಚೆನ್ನಾಗಿರುತ್ತೆ ಇದು. ನಾನು ಕೆಲವೊಂದು ವಿಡಿಯೋಗಳಲ್ಲಿ ನೋಡಿದ್ದೆ, ಸಣ್ಣದಾಗಿ ಚಾಪ್ ಮಾಡೋದಕ್ಕೆ ಆನಿಯನ್ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ. ಇದು ಒಂದು ತರಿಸಿದ್ದಾನೆ ಆರ್ಡ್ರ್ ಮಾಡಿ. ಇದ್ರ ಜೊತೆಗೆ ನಮಗೆ ಈ ಫುಲ್ ಸೆಟ್ಟು ಒಂದು ಚಾಕು ಮೂರು ಬರುತ್ತೆ ನೋಡಿ, ಇದೊಂದು ಕೊಟ್ಟಿದ್ದಾರೆ. ಆಮೇಲೆ ಸಿಸರ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇದ್ರದ್ದು ಮುಚ್ಚಳ ಅನಿಸುತ್ತೆ, ಇದು ಯೂಸ್ ಮಾಡಿದ್ಮೇಲೆ ಮುಚ್ಚಳ ಇದು. ಇದು ಸಣ್ಣದಾಗಿ, ತುಂಬ ಸಣ್ಣದಾಗಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಂಥದ್ದೆಲ್ಲ ಚಾಪ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ನೋಡಿದ್ದೀನಿ ವಿಡಿಯೋಗಳಲ್ಲಿ, ಹೇಳಿದ್ದೆ ಆರ್ಡ್ರ್ ಮಾಡು ಅಂತೇಳಿ, ಆರ್ಡ್ರ್ ಮಾಡಿದ್ದಾನೆ ಇದೊಂದು. ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ಆಫರ್ ನಡೀತಿರೋದ್ರಿಂದ ಸುಮಾರು ಐಟಮ್ ಎಲ್ಲ ತರ ಹಾಗೆ ಒಂಚೂರು ಬೆಳಗ್ಗೆ ತರಕಾರಿ ಎಲ್ಲ ತಗೊಂಡು ಬಂದಿದ್ರು, ಅದು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ಲಿಲ್ಲ. ಬಜ್ಜಿ ಮೆಣಸಿನ್ಕಾಯಿ, ಹಾಗೆ ಬದನೆಕಾಯಿ, ಕ್ಯಾರೆಟು ಎಲ್ಲವೂ ತೊಗೊಂಡು ಬಂದಿದ್ರು. ವಾರದಲ್ಲಿ ಎರಡರಿಂದ ಮೂರು ಸತಿ ತೊಗೊಂಡು ಬರ್ತೀವಿ ತರಕಾರಿನ. ಹಾಗಾಗಿ ಬೆಳಗ್ಗೆ ಹೋಗಿ ಎಲ್ಲ ತೊಗೊಂಡು ಬಂದಿದ್ದಾರೆ. ತುಂಬಾ ಫ್ರೆಶ್ ಆಗಿರುತ್ತೆ. ಇಲ್ಲಿ ನಮ್ಮ ಗ್ರೀನ್ ಹೌಸ್ ಅಂತ ಇದೆ, ಅಲ್ಲಿ ನಾವು ತರಕಾರಿ ತಗೊಂಡು ಬರೋದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗಿನ ತಿಂಡಿಗೆ ಬಿಸಿಬೇಳೆ ಭಾತನ ಮಾಡ್ತಾಯಿದ್ದೀನಿ ನೋಡಿ. ಈ ಕಪ್ಪಲ್ಲಿ ಒಂದು ಕಪ್ ಅಕ್ಕಿ ತಗೊತಾ ಇದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಮುಕ್ಕಾಲು ತೊಗರಿಬೇಳೆ ಹಾಕ್ಕೊತೀನಿ.
ಎರಡನ್ನೂ ಚೆನ್ನಾಗಿ ಒಂದೆರಡು ಸತಿ ತೊಳೆದು ಒಂದು ಅರ್ಧ ಗಂಟೆಗೆ ಮುಂಚೆ ನೆನೆಸಿಟ್ಕೊಳ್ಳೋಣ. ಅಕ್ಕಿ ಮತ್ತು ತೊಗರಿಬೇಳೆ ನೆನೆಸಿ ಕುಕ್ಕರಲ್ಲಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಚೆನ್ನಾಗಿ ನುಣ್ಣಗೆ ಬೇಯುತ್ತೆ. ಬಿಸಿಬೇಳೆಬಾತು ತುಂಬ ಚೆನ್ನಾಗಿ ಬರುತ್ತೆ. ಹಂಗಾಗಿ ಒಂದು ಅರ್ಧ ಗಂಟೆಗೆ ಮುಂಚೆ ನಾನು ಎರಡನ್ನೂ ತೊಳ್ಕೊಂಡು ನೆನೆಸ್ತಾ ಇದ್ದೀನಿ. ನಾನಿಲ್ಲಿ ಡಬ್ ಡಿಪೋ ಅಕ್ಕಿನೇ ಹಾಕ್ಕೊಂಡಿದ್ದೀನಿ, ಅಂಗಡಿ ಅಕ್ಕಿ ಅಲ್ಲ ಇದು. ಬಿಸಿಬೇಳೆಬಾತ್ ಮಾಡುವಾಗ ಡಿಪೋ ಅಕ್ಕಿನೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ ಬಿಸಿಬೇಳೆಬಾತು. ಅಂಗಡಿ ಅಕ್ಕಿ ಆದರೆ ಉದ್ರುದ್ರಾಗ ಆಗ್ಬಿಡುತ್ತೆ, ಒಂಥರ ಗಟ್ಟಿ ಇರುತ್ತೆ. ಆದಷ್ಟು ಬೇಗ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯಲ್ಲ. ಡಿಪೋ ಅಕ್ಕಿ ಆದರೆ ಗೊತ್ತಲ್ಲ ನಿಮಗೆ, ಚೆನ್ನಾಗಿ ಮುದ್ದೆಯಾಗಿ ಚೆನ್ನಾಗಾಗುತ್ತೆ ರೈಸು. ಹಾಗಾಗಿ ನೋಡಿ, ಇದು ಮೂರನೇ ಸತಿ ತೊಳ್ಕೊತಿರೋದು. ಈಗ ಮೂರು ಸತಿ ತೊಳ್ಕೊಂಡಿದ್ದೀನಿ, ನೀರು ಚೇಂಜ್ ಮಾಡಿ. ಈಗ ನೀರು ಹಾಕಿ ನೆನೆಸಿಡೋಣ. ಅದು ಮುಳುಗೋ ಅಷ್ಟು ಹಾಕಿದ್ರೆ ಸಾಕು ನೀರು. ನೋಡಿ, ಇಲ್ಲಿ ಒಂದು ಎರಡು ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೊಮೊಟೊ ಕೂಡ ಸಣ್ಣದಾಗಿ ಮೀಡಿಯಮ್ ಆಗಿದ್ದ ಟೊಮೊಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕರಿಬೇವು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡು ಮುಷ್ಟಿಯಷ್ಟು ನಾನು ಕಡಲೆ ಬೀಜ ತೊಗೊಂಡಿದ್ದೀನಿ. ಈಗ ಕುಕ್ಕರ್ಗೆ ಅಕ್ಕಿ ಮತ್ತು ಬೇಳೆ ಬೇಯಿಸುವಾಗ ಇದನ್ನು ಸೇರಿಸ್ಕೊಂಡು ಬೇಯಿಸ್ಕೊತೀನಿ ನಾನು. ಹಾಗೆ ಒಗ್ಗರಣೆಗೆ ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು ಕೂಡ ನೀರಲ್ಲಿ ನೆನ್ಸ್ ನೆನೆಸಿಟ್ಕೊಂಡಿದ್ದೀನಿ ಮುಂಚೆನೇ. ಹಾಗೆ ನಾಲ್ಕು ಸ್ಪೂನು ಬಿಸಿಬೇಳೆಬಾತ್ ಪೌಡ್ರ್ ತೊಗೊಂಡಿದ್ದೀನಿ. ಇದು ಮೇಲ್ಕೋಟೆ ಬ್ರ್ಯಾಂಡ್ ಅವರ ಬಿಸಿಬೇಳೆಬಾತ್ ಪುಡಿ. ನಾನು ಮನೆಯಲ್ಲೇ ಮಾಡ್ಕೊತೀನಿ, ಅದು ಖಾಲಿಯಾಗಿದೆ. ಹಂಗಾಗಿ ಇವಾಗ ಅಂಗಡಿಯಿಂದ ತೊಗೊಂಡು ಬಂದಿರುವಂಥ ಪುಡಿಯನ್ನು ಉಪಯೋಗಿಸಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬಿಸಿಬೇಳೆಬಾತ್ಗೆ ಒಂದು ಕ್ಯಾಪ್ಸಿಕಮು, ಒಂದು ಕ್ಯಾರೆಟು, ಹಾಗೆ ಒಂದು ನೌಕಲು, ಹಾಗೆ ಒಂದು ಹತ್ತರಿಂದ ಹನ್ನೆರಡು ಬೀನ್ಸನ್ನು ತಗೊಂಡಿದ್ದೀನಿ. ಈಗ ತೊಳೆದಿಟ್ಕೊಂಡಿದ್ದೀನಿ, ಕಟ್ ಮಾಡ್ಕೊಳ್ಳೋಣ. ಕ್ಯಾರೆಟ್ ಅಂತೂ ತುಂಬಾ ಫ್ರೆಶ್ ಆಗಿ ಇದೆ ನೋಡಿ. ಈಗ ಬೆಳಗ್ಗೆ ಗ್ರೀನ್ ಹೌಸ್ಗೆ ಹೋಗಿ ತೊಗೊಂಡು ಬಂದಿದ್ದಾರೆ ನಮ್ಮ ಯಜಮಾನ್ರು. ಹಾಗೆ ಒಂದು ಸಣ್ಣ ಕಪ್ಪಲಾಗುವಷ್ಟು ಕೊಬ್ಬರಿ ಕೂಡ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ತರ್ತರಿಯಾಗಿ. ತುರ್ಕೊಳ್ಬೋದು, ಇಲ್ಲ ಅಂತಂದರೆ ಈ ಥರ ಮಿಕ್ಸಿ ಕೂಡ ಹಾಕೊಬೋದು. ಈಗ ಒಂದು ಕುಕ್ಕರ್ ತಗೊಂಡು ಫಸ್ಟಿಗೆ ನೆನೆಸಿಟ್ಟಿರುವಂಥ ಅಕ್ಕಿ ಹಾಕಿ ಕುಕ್ಕರ್ಗೆ, ಹಾಗೆ ನೆನೆಸಿಟ್ಟಿದ್ವಲ್ಲ ಅದೇ ಬಟ್ಲಿಗೆ ಒಂದು ಮೂರು ಮೂರು ಬಟ್ಲು ನೀರು ಹಾಕ್ಕೊಳ್ಳಿ.
ಬಿಸಿಬೇಳೆ ಬಾತ್ ಬಂದು ಮಾಡಿದ್ಮೇಲೆ ತಣ್ಣಗಾದ್ಮೇಲೆ ಗಟ್ಟಿ ಆಗ್ಬಿಡುತ್ತೆ, ಹಂಗಾಗಿ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು. ನೋಡಿ, ಈಗ ಮೂರು ಬಟ್ಲು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಂಬಿಡೋಣ. ಇದು ಒಂದು ಮೂರರಿಂದ ನಾಲ್ಕು ವಿಶಿಲು ಚೆನ್ನಾಗಿ ಬೇಯಲಿ. ಬೇಳೆ ಮತ್ತು ಅಕ್ಕಿ ಚೆನ್ನಾಗಿ ಬೆಂದಷ್ಟು ಬಿಸಿಬೇಳೆಬಾತು ತುಂಬಾ ಟೇಸ್ಟಿಯಾಗಿ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಮೂರಿಂದ ನಾಲ್ಕು ವಿಶಿಲ್ ಬೇಯಿಸ್ಕೊತೀನಿ. ಅರ್ಧ ಗಂಟೆ ಆಲ್ರೆಡಿ ನೆನೆಸಿಟ್ಕೊಂಡಿದ್ದೀನಲ್ವ, ಮೂರಿಂದ ನಾಲ್ಕು ವಿಶಿಲು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಅಲ್ಲಿ ಒಂದು ಸೈಡಲ್ಲಿ ಅಕ್ಕಿ ಬೇಯಲಿ ಕುಕ್ಕರ್ಗೆ ಕುಕ್ಕರಲ್ಲಿ. ಅಷ್ಟೊತ್ತಿಗೆ ನಾವಿಲ್ಲಿ ಬೇರೆ ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಿಡೋಣ. ಒಂದು ಬಾಣಲಿ ತಗೊಂಡಿದ್ದೀನಿ, ಅದಕ್ಕೆ ಒಂದು ನಾಲ್ಕು ಸ್ಪೂನ್ ತುಪ್ಪ ಹಾಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಸೇರಿಸಿ ಹಾಕ್ತಾಯಿದ್ದೀನಿ. ಎಲ್ಲ ಡೈರೆಕ್ಟಾಗಿ ಕುಕ್ಕರಲ್ಲೇ ಒಗ್ಗರಣೆ ಮಾಡಿ ಕೂಗಿಸ್ತಾರೆ, ಅದು ಅಷ್ಟು ಟೇಸ್ಟ್ ಬರಲ್ಲ. ಬೇಳೆ ಮತ್ತು ಅಕ್ಕಿ ಮಾತ್ರ ಕುಕ್ಕರಲ್ಲಿ ಬೇಯಿಸ್ಕೊಬೇಕು. ಹಾಗೆ ನಾವಿಲ್ಲಿ ಬಾಣಲೆಯಲ್ಲಿ ನಾನೆಲ್ಲ ತರಕಾರಿಗಳನ್ನ ಹಾಕಿ ಎಲ್ಲ ರೆಡಿ ಮಾಡ್ಕೊತೀನಿ. ಮಸಾಲ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಈಗ ತುಪ್ಪ ಬಿಸಿಯಾಗಿದೆ. ಒಂದು ಸ್ಪೂನ್ ಸಾಸಿವೆ, ತರಕಾರಿ ಎಲ್ಲ ಒಟ್ಟಿಗೆ ಕುಕ್ಕರಲ್ಲಿ ಹಾಕಿ ಬೇಯಿಸಿದ್ರೆ ಜಾಸ್ತಿ ಬೆಂದೋಗುತ್ತೆ, ತರಕಾರಿ ಚೆನ್ನಾಗಿರಲ್ಲ. ಇದೇ ಥರ ಬಾಣಲಿ ಅಥವಾ ಒಂದು ಪಾತ್ರೆನಲ್ಲಿ ತರಕಾರಿ ಎಲ್ಲ ಒಗ್ಗರಣೆ ಮಾಡಿಕೊಂಡು ನಾವು ಬೆಂದಿರೋಂಥ ಅಕ್ಕಿ ಮತ್ತು ತೊಗರಿ ಬೇಳೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ತರಕಾರಿ ಎಷ್ಟು ಬೇಕೋ ಅಷ್ಟೇ ಬೆಂದಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಂಗಾಗಿ ಈಗ ಸಾಸಿವೆ ಚಿಟಪಟ ಅಂತ ಇದೆ. ಈಗ ಗೋಡಂಬಿ ಹಾಕ್ಕೊತೀನಿ. ಹಾಗೆ ಕಡಲೆ ಬೀಜ ಕೂಡ ಹಾಕ್ಕೊತೀನಿ. ನಾವು ಅಡುಗೆ ಮಾಡೋ ಪಾತ್ರೆಗಳು ಒಂದು ಸ್ಟೀಲ್ದಾಗಿರಬೇಕು, ಇಲ್ಲ ಅಂತಂದರೆ ಈ ರೀತಿ ಕಬ್ಬಿಣದಲ್ಲ ಪಾತ್ರೆ ಕಬ್ಬಿಣದ ಪಾತ್ರೆಗಳನ್ನು ಉಪಯೋಗಿಸೋದ್ರಿಂದ ಒಳ್ಳೆಯದು. ಈ ರೀತಿ ಒಗ್ಗರಣೆ ಮತ್ತು ಈ ಥರ ರೆಡಿ ಮಾಡ್ಕೊಳ್ಳೋಕ್ಕೆಲ್ಲ ಈ ಥರ ಕಬ್ಬಿಣದ ಕಡಾಯಿಗಳನ್ನು ಉಪಯೋಗಿಸಿ ಮಾಡಿ.
ಈಗ ಕಡಲೆ ಬೀಜ ಮತ್ತೆ ಗೋಡಂಬಿನ ಫ್ರೈ ಮಾಡಿಕೊಂಡು ಒಂದು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ ನಾನು. ಲಾಸ್ಟಲ್ಲಿ ಸೇರಿಸ್ಕೊತೀನಿ ಅದನ್ನ. ಯಾಕೆ ಅಂತಂದ್ರೆ ಈಗ ಇದು ಹುಣಸೆ ಹುಳಿ ಎಲ್ಲ ಹಾಕ್ತೀವಲ್ವ ನೀರು, ಹಂಗಾಗಿ ಅದೆಲ್ಲ ಒಂಥರ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಲಾಸ್ಟಲ್ಲಿ ಸೇರಿಸ್ಕೊಳ್ಳೋಣ. ಸೊಪ್ಪು ಹಾಗೆ ಟೊಮೊಟೊ ಕೂಡ ಸೇರಿಸ್ಕೊತೀನಿ. ಟೊಮೊಟೊ ತರಕಾರಿ ಜೊತೆಗೆ ಬೇಯಬೇಕಾದ್ರೂ ಹಾಕ್ಬೋದು, ಸಾರಿ ಇದು ಬೇಳೆ ಮತ್ತೆ ಅಕ್ಕಿ ಜೊತೆಗೆ ಬೇಯಬೇಕಾದ್ರೂ ಹಾಕೊಬೋದು. ನಾನು ಇಲ್ಲಿ ಒಗ್ಗರಣೆಗೆ ಹಾಕೊಂತ ಇದ್ದೀನಿ. ಹಾಗೆ ಬೇಗನೆ ಟೊಮೊಟೊ ಮತ್ತೆ ಈರುಳ್ಳಿ ಫ್ರೈ ಆಗ್ಲಿಕ್ಕೆ ಒಂದ್ ಸ್ವಲ್ಪ ಸಾಲ್ಟ್ ಹಾಕೊಳ್ತೀನಿ. ನೋಡಿ, ಇಷ್ಟ ಆದ್ರೆ ಸಾಕು. ಟೊಮೊಟೊ ಮತ್ತೆ ಈರುಳ್ಳಿ ಫ್ರೈ ಆಗಿದೆ. ಈಗ ಈಗ ಫಸ್ಟ್ ಕ್ಯಾರೆಟ್ ಹಾಕೊಂಡ್ಬಿಡೋಣ. ಕ್ಯಾರೆಟ್ ಸ್ವಲ್ಪ ನಿಧಾನ ಅಲ್ಲ ಬೇಯೋದು, ಗಟ್ಟಿ ಇರುತ್ತೆ, ಹಾಗಾಗಿ ಕ್ಯಾರೆಟ್ ಹಾಕೊಂಡ್ಬಿಡೋಣ. ಹಾಕ್ತಾ ಇದ್ದೀನಿ ನೋಕಲು ಕ್ಯಾರೆಟ್ ಫಸ್ಟ್ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾವು ಬಿಸಿಬೇಳೆ ಬಾತ್ಗೆ ಯಾವ್ದು ಬೇಕಾದ್ರೂ ತರಕಾರಿ ಸೇರಿಸ್ಕೊಂಡು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ನೌಕಲು ಮತ್ತೆ ಒಂದು ಕ್ಯಾಪ್ಸಿಕಮು ಇಷ್ಟು ಹಾಕಿ ಮಾಡ್ತಾ ಇದ್ದೀನಿ. ಬಟಾಣಿ ಇದ್ರೆ ಹಸಿ ಬಟಾಣಿ ಅಥವಾ ಒಣಗಿದ ಬಟಾಣಿ ಇದ್ರೆ ಹಾಕೊಬೋದು. ನೆನೆಸಿ, ಒಣಗಿದ ಬಟಾಣಿ ಆದ್ರೆ ನೆನೆಸಿ ಅಕ್ಕಿ ಜೊತೆಗೆ ಬೇಯಿಸ್ಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ.
ಓಪನ್ ಮಾಡಿ ಏನು ಅಂತ ಹೇಳೋಲ್ಲ, ಏನು ಆರ್ಡರ್ ಮಾಡಿದ್ದೀನಿ ಅಂತ ಆರ್ಡರ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಒಳಗಡೆ ನೀರು ಹಾಕೊಂಡು ಅದಕ್ಕೆ.
ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಬೆಲ್ ಐಕಾನ್ ಕೂಡ ಒತ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಹಾಗಾಗಿ ಬೀನ್ಸ್ ಸೇರಿಸ್ಕೊತಾ ಇದ್ದೀನಿ. ಹಾಕ್ಕೊಂಡ್ರೆ ತರಕಾರಿಗೂ ಚೆನ್ನಾಗಿ ಉಪ್ಪು ಅಂಟುತ್ತೆ. ತರಕಾರಿ ಈಗ ಅರ್ಧ ಬೆಂದಿದೆ, ಸಾಕು. ಈಗ ನಾವು ಕ್ಯಾಪ್ಸಿಕಮ್ ಸೇರಿಸ್ಕೊತೀನಿ.
ಈಗ ಆಫರ್ ಇದೆ.
ಕ್ಯಾಪ್ಸಿಕಮ್ ಏನು ಬೇಗ ಬೆಂದೋಗುತ್ತೆ, ನಾವು ಅದಕ್ಕೇನು ಜಾಸ್ತಿ ಹೊತ್ತು ಬೇಯಿಸ್ಬೇಕು ಅಂತೇನಿಲ್ಲ. ಹಾಗಾಗಿ ಈಗ ಕೊಬ್ಬರಿ ತುರಿಯನ್ನು ಹಾಕೊತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ಕೊಬ್ಬರಿ ತುರಿ ತಗೊಂಡಿದ್ನಲ್ಲ, ಅದನ್ನು ಕೂಡ ಹಾಕೊತಾ ಇದ್ದೀನಿ. ಹುಣಸೆ ಹುಳಿ ನೆನೆಸಿಟ್ಕೊಂಡಿದ್ನಲ್ಲ, ಟೊಮೊಟೊ ಆಲ್ರೆಡಿ ಹಾಕಿದ್ವಿ, ಸ್ವಲ್ಪ ಹಾಕ್ಕೊಳ್ಳಿ ಸಾಕು, ನೋಡಿಕೊಂಡು ಹಾಕ್ಕೊಳ್ಳಿ. ಹುಳಿ ಜಾಸ್ತಿ ತಿನ್ನೋರು ಇರ್ತಾರೆ ಕೆಲವ್ರ ಮನೆಯಲ್ಲಿ, ಸ್ವಲ್ಪ ಕಡಿಮೆ ತಿನ್ನೋರು ಇರ್ತಾರಲ್ವ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ ಹುಣಸೆ ಹಣ್ಣು. ಎರಡು ಟೊಮೊಟೊ ಹಾಕಿದ್ದೀನಿ ಆಲ್ರೆಡಿ ನಾನು. ಹಾಕ್ಕೊಂಡು ಟೊಮೊಟೊ ಹಣ್ಣೆಲ್ಲ ಚೆನ್ನಾಗಿ ಬೆಂದೋಗಿದೆ ನೋಡಿ, ಈರುಳ್ಳಿ ಟೊಮೊಟೊ ಎಲ್ಲ. ಈಗ ಬಿಸಿಬೇಳೆ ಬಾತ್ ಪೌಡ್ರನ್ನ ಸೇರಿಸ್ಕೊತೀನಿ. ನಾಲ್ಕು ಸ್ಪೂನ್ ತಗೊಂಡಿದ್ದೆ ಅದು. ಬಿಸಿಬೇಳೆ ಬಾತ್ಗೆ ತುಪ್ಪದಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ತುಪ್ಪ ಅರ್ಧ, ಎಣ್ಣೆ ಅರ್ಧ ತಗೊಂಡಿದ್ದೀನಿ. ಬೇಕಾದರೆ ಪೂರ್ತಿ ತುಪ್ಪನೇ ಹಾಕಿ ಮಾಡ್ಬೋದು. ಕೊನೆಗೆ ನಾವು ಇದೆಲ್ಲ ರೆಡಿ ಆದಮೇಲೆ ಕೂಡ ಒಂಚೂರು ತುಪ್ಪನ ಮೇಲ್ಗಡೆ ಹಾಕ್ಕೊಂತೀವಲ್ಲ, ಹಾಗಾಗಿ ಒಂದು ನಾಲ್ಕು ಸ್ಪೂನ್ ತುಪ್ಪ, ನಾಲ್ಕು ಸ್ಪೂನ್ ಎಣ್ಣೆ ಈಗ ಈ ಒಗ್ಗರಣೆಗೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಬಿಸಿಬೇಳೆ ಬಾತಿಗೆ ಕೆಲವರು ಸ್ವಲ್ಪ ಬೆಲ್ಲ ಹಾಕ್ಕೊತಾರೆ, ಹಾಗಾಗಿ ಟೇಸ್ಟ್ಗೋಸ್ಕರ ನೋಡಿ ಬೆಲ್ಲದ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ ಅಷ್ಟೇ.
ನೋಡಿ, ಈಗ ಮೂರು ನಾಲ್ಕು ವಿಶಿಲ್ ಕೂಗಿಸ್ಕೊಂಡಿರೋದಕ್ಕೆ ಬೇಳೆ ಮತ್ತು ಅಕ್ಕಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ತರಕಾರಿ ಮತ್ತು ಬಿಸಿಬೇಳೆ ಬಾತ್ ಪೌಡ್ರ್ ಎಲ್ಲ ಹಾಕಿಟ್ಕೊಂಡಿದ್ದೀವಲ್ವ, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಕುಕ್ ಸ್ಟವ್ ಮೇಲೆ ನಮಗೆ ಆಲ್ರೆಡಿ ಎಲ್ಲ ಬೆಂದಿರೋದ್ರಿಂದ ಏನು ಜಾಸ್ತಿ ಹೊತ್ತು ಇದನ್ನು ಬಿಸಿ ಮಾಡ್ಕೋಬೇಕು ಅಂತಿಲ್ಲ. ಜಸ್ಟ್ ಒಂದು ನೀಟಾಗಿ ಎಲ್ಲ ಸೆಟ್ ಆಗಲಿ ಅಂತೇಳಿ ಅಷ್ಟೇ. ಏನು ಪಾರ್ಸಲ್ ದಿನ ಆಲ್ರೆಡಿ ಆಗಲೇ ತರಕಾರಿ ಬಗ್ ಬೇಯಿಸುವಾಗಲೂ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಹಾಗಾಗಿ ಈಗ ನೋಡಿಕೊಂಡು ಒಂಚೂರು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಸೆಟ್ ಆಗಲಿಕ್ಕೆ ಒಂದು ಸಣ್ಣ ಉರಿನಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಹಾಗೆ ಈಗ ಕಡಲೆ ಬೀಜ ಮತ್ತು ಗೋಡಂಬಿ ಹುರಿದಿಟ್ಕೊಂಡಿದ್ನಲ್ಲ, ಅದು ಕೂಡ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಗಟ್ಟಿ ಇರಲಿ ಫ್ರೆಂಡ್ಸ್, ಎಲ್ಲೂ ತುಂಬ ತೆಳ್ಳಗೂ ಮಾಡ್ಕೊಂಬೇಡಿ, ತುಂಬ ಗಟ್ಟಿ ಗಟ್ಟಿ ಮಾಡ್ಕೊಬೇಡಿ, ಚೆನ್ನಾಗಿರಲ್ಲ. ಇಷ್ಟಿದ್ರೆ ಸಾಕು. ಇನ್ನೂ ಚೂರು ತೆಳ್ಳಗೆ ಮಾಡಿಕೊಂಡ್ರು ನಡೆಯುತ್ತೆ ಬೇಕಾದರೆ, ಮತ್ತೆ ಗಟ್ಟಿಯಾಗುತ್ತೆ ಆರಿದ್ಮೇಲೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಕುದಿ ಬರ್ತಾ ಇದೆ, ಸಾಕು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಈ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ಜೊತೆಗೆ ಖಾರ ಬೂಂದಿ ಕೂಡ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರ ಬೂಂದಿ ಅಥವಾ ಚಿಪ್ಸು. ನಮ್ಮನೇಲಿ ಇವತ್ತು ಬರೀ ಖಾರ ಬೂಂದಿ ಮಾತ್ರ ಇದೆ, ಅದನ್ನು ಕೂಡ ಹಾಕ್ಕೊತೀನಿ. ಮೇಲ್ಗಡೆ ಈ ಥರ ಉದುರಿಸ್ಕೊಂಡು ತಿಂತಾ ಇದ್ದರೆ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ಜೊತೆ ಖಾರ ಬೂಂದಿ ಅಥವಾ ಖಾರ ಚಿಪ್ಸು, ಆಲೂಗಡ್ಡೆ ಚಿಪ್ಸ್ ಇದ್ದರೆ ತುಂಬ ಚೆನ್ನಾಗಿರುತ್ತಲ್ವ. ನಮ್ಮನೇಲಿ ಇವತ್ತು ಜಸ್ಟು ಖಾರ ಬೂಂದಿ ಮಾತ್ರ ಇತ್ತು, ಅದನ್ನೇ ಹಾಕಿ ಕೊಡ್ತಾಯಿದ್ದೀನಿ ಎಲ್ರಿಗೂ. ಹಾಗೆಯೇ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನಾನು ಹೇಳ್ಕೊಟ್ಟಿರುವಂಥ ಮೆಥಡಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ.